ಮನಸ್ಸಿನಲ್ಲಿ ಕೂತಿರುವ ದ್ವೇಷದ ಕಿಡಿಯಾರಿಸಬೇಕಾದರೆ ಯೌವನ ಎಂಬ ಸಾಗರದಲ್ಲಿ ತೇಲಾಡುತ್ತಿರುವ ನಾನು ತಿಂದು ಬಿಟ್ಟಿರುವೆ ಅಂಜಲು ಸುಮಿತ್ರ. ಪ್ರಶಾಂತನ ಅರ್ಧಾಂಗಿನಿಯಾಗಿ ಆ ಮಂಕನ ಮಂಚೆ ಇರುವ ಜಿಂಕೆ ಅವಳಾಗಬೇಕು. ಅಂದಾಗ ನಡೆಯೋದು ಅಣ್ಣ ತಮ್ಮರ ಮಧ್ಯೆ ಕುರುಕ್ಷೇತ್ರ. ಆಗ ನಾನಾಗುವೆ ಚಾಣಕ್ಯ ಚತುರ. ಪ್ರತಾಪ್, ನನ್ನ ಎಲ್ಲ ಕಳ್ಳ ವ್ಯವಹಾರಕ್ಕೆ ಎದುರಾಗಿ ನಿಂತು ಹೆಜ್ಜೆ ಹೆಜ್ಜೆಗೂ ಮುಳ್ಳಾಗಿರುವ ನಿನ್ನನ್ನು ನಿನ್ನ ಬಾಳ್ ಜೀವನದ ಒಂದೊಂದು ಪುಟಕ್ಕೆ ನಾನಾಗುವೆ ಸುಡುವ ಬೆಂಕಿ. ಪ್ರತಾಪ್, ನಿನ್ನ ಜೀವನವನ್ನು ಛಿದ್ರ ಛಿದ್ರ ಮಾಡದಿದ್ದರೆ ನನ್ನ ಹೆಸರು ಲಕ್ಷ್ಮಿ ಪುತ್ರ ಧನರಾಜನೇ ಅಲ್ಲ.
दूर न जाना भूल न जाना, ओ जाने जाना प्यार निभाना, तुम हो तुम हो तुम ही हो सनम मेरे हमरा। दूर न जाना भूल न जाना, ओ जाने जाना प्यार निभाना, तुम हो तुम हो तुम ही हो सनम ಮೇರೆ ಹಮ್ರಾಜ್, ಸನಮ್ ಮೇರೆ ಹಮ್ರಾಜ್, ಸನಮ್ ಮೇರೆ ಹಮ್ರಾಜ್.
ಸಾಕು ನಿಲ್ಲು ಸುಮಿತ್ರಾ, ನಿನ್ನ ನವಿಲ ನರ್ತಕಿ ನೋಡಿ ನನಗೆ ತಲೆಗೆ ಚಕ್ರ ಬರುತ್ತಿದೆ.
ಆ ಸಾಕು ಸಾಕು, ಹಾಸ್ಯ ಮಾಡ್ತಿದ್ದೀರಾ?
ಹಾಸ್ಯವಲ್ಲ ಸುಮಿತ್ರಾ, ನಿಜವಾಗಲೂ ನಾಟ್ಯ ನಾರಿ ನವಿಲ ನರ್ತಕಿ ನೀನು.
ಸಾಕು, ಅತಿ ಆಯ್ತು ನಿಮ್ಮ ವರ್ಣನೆ.
ಅಲ್ಲಿ ನೋಡು, ನಾವು ಹೂಡಿದ ನಾಟಕದ ಅಡಿಪಾಯ ಇತ್ತ ಕಡೆ ಬರ್ತಿದೆ. ನಾಟಕ ಚೆನ್ನಾಗಿ ನಡೆಯಬೇಕು.
ಆಯ್ತು ಧನ್ರಾಜ್, ನೀವು ಹೇಳಿದ ಹಾಗೆ ಕೇಳ್ತೀನಿ.
ಯಾರಮ್ಮ ನೀನು? ಓಹೋ, ಸುಮಿತ್ರಾ.
ಹೌದು ಮಾಮ, ನಾನೇ.
ಯಾಕೆ ಸುಮಿತ್ರಾ, ಏನಾಗಿದೆ, ಏಕೆ ಅಳುತ್ತಿರುವೆ?
ಮಾಮ, ನಿಜ ಹೇಳ್ಬೇಕಂದ್ರೆ ನಾನು ನಿಮ್ಮ ತಮ್ಮನನ್ನ ಮನಸಾರ ಪ್ರೀತಿಸ್ತಿದ್ದೀನಿ. ಆದ್ರೆ ಇದಕ್ಕೆ ನಮ್ಮಣ್ಣ ಒಪ್ಪಿಗೆ ಕೊಡ್ತಾ ಇಲ್ಲ ಮಾಮ. ನೋಡಿ, ಪ್ರಶಾಂತನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಮಾಮ, ನನಗಿಲ್ಲ.
ನೋಡು ಸುಮಿತ್ರಾ, ನಿನ್ನ ಅಣ್ಣನಿಗೂ ನನಗೂ ಬಹುದಿನದಿಂದ ವೈರತ್ವವಿದೆ. ಈ ವೈರತ್ವದಿಂದಾಗಿ ನಿನ್ನ ಜೀವನ ಹಾಳಾಗುವುದು ಬೇಡ. ನೀನು ಪ್ರಶಾಂತನನ್ನು ಮರೆತು ಬಿಡುವುದೇ ಒಳ್ಳೆಯದು.
ಅಯ್ಯೋ, ಹಾಗನ್ಬೇಡಿ ಮಾವ. ನೋಡಿ, ನಮ್ಮಣ್ಣ ಕೆಟ್ಟವನಿದ್ದಾನೆ ಅಂತ ನನ್ನ ಬಾಳನ್ನ ಹಾಳು ಮಾಡಬೇಡಿ ನೀವು. ಕಬ್ಬು ಡೊಂಕಾಗಿರಬಹುದು, ಆದ್ರೆ ಅದರ ರಸ ಡೊಂಕಿರೋದಿಲ್ಲ ಮಾವ. ನಾನು ಪ್ರಶಾಂತನ್ನ ನನ್ನ ಜೀವಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ದೀನಿ. ಅವರೇ ನನ್ನ ಉಸಿರು ಅಂತ ತಿಳ್ಕೊಂಡ್ಬಿಟ್ಟಿದ್ದೀನಿ. ನೋಡಿ, ನೀವು ದಯವಿಟ್ಟು ಮನಸ್ಸು ಮಾಡಿ ಹೇಗಾದ್ರೂ ಮಾಡಿ ನೀವೇ ಇದಕ್ಕೊಂದು ದಾರಿನ ತಂದು ಕೊಡ್ಬೇಕು ಮಾವ.
ನಿಲ್ಲು, ಇನ್ನು ಮುಂದೆ ನಿನ್ನ ಜೀವನ ಜವಾಬ್ದಾರಿ ನನ್ನದು. ನೀನು ನನ್ನ ವೈರಿ ಧನರಾಜನ ತಂಗಿ ಅಷ್ಟೇ ಅಲ್ಲ, ನನ್ನ ತಮ್ಮನ ಹೆಂಡತಿ ಹೌದು. ಅರ್ಥ ಅರ್ಥ ಬಾರೇ ನನ್ನ ಮುದ್ದಿನ ಸಸಿಯೇ.
ಹೌದಾ ಮಾಮ? ಹಾಗಾದ್ರೆ ಆಶೀರ್ವಾದ ಮಾಡಿ ಮಾವ ನನಗೆ.
ಎದ್ದೇಳಮ್ಮ, ದೇವರು ನಿನಗೆ ಚೆನ್ನಾಗಿಟ್ಟಿರ್ಲಿ.
ಸುಮಿತ್ರ, ಏನು ಮಾಡುತ್ತಿರುವೆ? ನನ್ನ ವೈರಿಗೆ ಕಾಲಿಗೆ ಹಿಡಿದು ಬೇಡಿಕೊಳ್ಳುವೆ ಆ ಚಾಂಡಾಲಿ.
ಅಣ್ಣ,
ನುಡಿಯದಿರು ಲಜ್ಜಿಗೆಟ್ಟವಳೆ ನನ್ನನ್ನು ಅಣ್ಣನೆಂದು. ಇಂದಿಗೆ ಮುರಿದೋಯ್ತು ನನ್ನ ನಿನ್ನ ಅಣ್ಣ ತಂಗಿಯರ ಸಂಬಂಧ. ದಾರಿ ಬಿಟ್ಟ ಹೆಣ್ಣನ್ನು ತಂಗಿ ಎಂದು ಒಪ್ಪಿಕೊಳ್ಳಲಾರದು ನನ್ನ ಮನ. ಈ ಮನೆ ಬಿಟ್ಟು ಹೊರಟು ಹೋಗು ಈ ಬಿಕಾರಿ ಹಿಂದೆ.
ಮಿಸ್ಟರ್ ಧನ್ರಾಜ್, ಮಿಸ್ಟರ್ ಧನ್ರಾಜ್, ಬಿಕಾರಿ ನಾನಲ್ಲ ಮಿಸ್ಟರ್ ಧನ್ರಾಜ್, ನೀನು ಸಮಾಜದಲ್ಲಿ ದುಷ್ಟನೆಂಬ ಪಟ್ಟವನ್ನು ಕಟ್ಟಿಕೊಂಡು ಬಡವರ ಹಣವನ್ನು ನುಂಗಿ ನೀರು ಕುಡಿದು ಹರಾಮುಕೋರ್ನಂತೆ ತಿರುಗಾಡುವ ನಾಯಿ ನೀನು ಭಿಕಾರಿ.
ಪ್ರತಾಪ್, ಕೈಯಲ್ಲಿ ಅಧಿಕಾರವಿದೆ ಎಂದು ಬಾಯಿಗೆ ಬಂದಂತೆ ಬಗಳಬೇಡ. ಇಲ್ಲದಿದ್ದರೆ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿಗೆ ಹಂಚಿ ಬಿಡುತ್ತೇನೆ, ಎಚ್ಚರ.
ಮಿಸ್ಟರ್ ಧನ್ರಾಜ್, ನೀನೊಬ್ಬನು ಹೇಡಿ, ನಿನ್ನನ್ನು ಮೆರೆಸುತ್ತಿದೆ ಕರ್ಮವೆಂಬ ಗಾಡಿ. ಒಂದಲ್ಲ ಒಂದು ದಿನ ಮಗನೇ ನಿನ್ನ ಕೈಗೆ ಬರುವುದು ಕಬ್ಬಿಣದ ಬೇಡಿ, ಅದು ಇನ್ಸ್ಪೆಕ್ಟರ್ ಪ್ರತಾಪನ ಕೈಯಿಂದ.
ಪ್ರತಾಪ್, ಇದು ಕಲಿಯುಗ. ಈ ಕಲಿಯುಗದಲ್ಲಿ ನಡೆಯಲಾರದು ನಿನ್ ಪೊಲೀಸ್ ಪವರ್.
ಕಲಿಯುಗ ಕೆಟ್ಟರು ನಮ್ಮಂಥವ್ರು ಇನ್ನೂ ಕೆಟ್ಟಿಲ್ಲ ಮಿಸ್ಟರ್ ಧನ್ರಾಜ್. ನಿನ್ನಂತ ಸಣ್ಣ ಸಣ್ಣ ಕೀಟಕಗಳು ಕರ್ಮದ ಮಸುಕಿನಲ್ಲಿ ಮುಚ್ಚಿಕೊಂಡಿವೆ. ಈ ಧರ್ಮದ ಬೀಡಿನಲ್ಲಿ ಮಂಜು ಮುಸುಕಿದ ಮೋಡದಂತಾಗಿದೆ ನಿಮ್ಮಂಥವರ ಬಾಳು.
ಅದಕ್ಕೆ ತಾನೇ ಈ ಕಲಿಯುಗದಲ್ಲಿ ನಮ್ಮಂತರ ಸಂಖ್ಯೆ ಹೆಚ್ಚಾಗಿದೆ. ಪ್ರತಾಪ್, ಒಳ್ಳೆ ಮಾತಿನಿಂದ ಹೇಳುತ್ತೇನೆ ಕೇಳು. ಇಲ್ಲದಿದ್ದರೆ ಈ ಕರ್ಮಕಾಂಡಕ್ಕೆ ಬಿದ್ದು ನಿನ್ನ ಕಳ್ಳ ಕತ್ತರಿಸ್ಕೋಬೇಡ.
<laughs> ಕಳ್ಳ ಕತ್ತರಿಸಿಕೊಳ್ಳುವ ಮಲ್ಲ ನಾನಲ್ಲ ಮಿಸ್ಟರ್ ಧನ್ರಾಜ್. ಮಂಜು ಕರಗಿದ ಮೇಲೆ ಮೋಡ ಕಾಣಲೇಬೇಕು. ನೀನು ಮಾಡಿರುವ ಒಂದೊಂದು ಅನ್ಯಾಯ, ಅಕ್ರಮ, ಅಟ್ಟಹಾಸ, ಕೊಲೆ, ಸುಲಿಗೆ, ತೊಲಿಗೆ ಒಂದೊಂದು ಸಾಕ್ಷಿ ಸಮೇತವಾಗಿ ಕಂಡು ಹಿಡಿದು ನಿನ್ನನ್ನು ಒದ್ದು ಜೈಲಿಗೆ ಹಾಕುವುದೇ ಇನ್ಸ್ಪೆಕ್ಟರ್ ಪ್ರತಾಪನ ಗುರಿ.
ಸುಮಿತ್ರಾ, ಇಂದಿನಿಂದ ನಿನಗೂ ಇವನಿಗೂ ಯಾವ ಸಂಬಂಧವೂ ಇಲ್ಲ. ಹಾಗಿದ್ದರೆ ಮಾತ್ರ ನಾನು ನಿನ್ನನ್ನು ನನ್ನ ಸೊಸೆ ಅಂತ ಒಪ್ಪಿಕೊಳ್ಳುತ್ತೇನೆ.
ಆಯ್ತು ಮಾವ, ನೀವು ಹೇಳಿದ ಹಾಗೆ ಆಗಲಿ. ನಿಮ್ಮ ಮಾತೇ ನನಗೆ ವೇದವಾಕ್ಯ. ಈ ಪಾಪಿಯನ್ನು ಅಣ್ಣ ಅಂತ ಕರೆಯೋದಕ್ಕೆ ನನಗೆ ನಾಚಿಕೆ ಆಗ್ತಾ ಇದೆ.
ಹಾಗಾದರೆ ನಡೆ ನಮ್ಮ ಮನೆಯ ಕಡೆಗೆ.
ಆಯ್ತು ಮಾಮ.
ಮಿಸ್ಟರ್ ಧನ್ರಾಜ್, ಮುಂದಿನ ವಾರವೇ ನನಗೂ ಪವಿತ್ರ ಆಗು ಮದುವೆ, ಹಾಗೂ ನಿನ್ನ ತಂಗಿಯ ಜೊತೆ ನನ್ನ ತಮ್ಮನ ಮದುವೆ ಅದ್ದೂರಿಯಾಗಿ ನಡೆಯುತ್ತದೆ. ಅದನ್ನು ಆ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದರೂ ಕೂಡ ನಿಲ್ಲಿಸಲು ಸಾಧ್ಯವಿಲ್ಲ. Good bye.
ಹೋಗು ಪ್ರತಾಪ್, ಹೋಗು. ನಿನಗೇನು ಗೊತ್ತು ಈ ಧನರಾಜನ ಗಮ್ಮತ್ತು? ನಾನು ತಿಂದು ಬಿಟ್ಟಿರುವೆ ಎಂಜಲು ಆ ಸುಮಿತ್ರ. ಆ ಸುಮಿತ್ರಳನ್ನು ನಿನ್ನ ಮನೆಯ ಸೊಸೆ ಮಾಡಿ ಅವಳಿಂದಲೇ ನಿಮ್ಮ ಮನೆಯ ಜ್ಯೋತಿಯನ್ನು ಆರಿಸಿ ನಿನ್ನ ಸಿರಿ ಸಂಪತ್ತುವನ್ನು ನನ್ನ ಸೊತ್ತು ಮಾಡಿಕೊಳ್ಳದಿದ್ದರೆ ನನ್ನ ಹೆಸರು ಧನರಾಜನೇ ಅಲ್ಲ.
ಯಾಕೆ ಧನರಾಜ್, ಇಂದು ಆನಂದವೇ ಆಗಸವನ್ನು ಏರಿದಂತಿದೆ?
ಬಾ ಚಕ್ರ ಬಾ, ನನ್ನ ವೈರಿಯನ್ನು ಕುತಂತ್ರತನದಿಂದ ಮಾಡಿದೆನೋ ಸಂಹಾರ.
ಅಂದರೆ?
ಅಂದರೆ ಸುಮಿತ್ರ ಈಗ ಪ್ರತಾಪನ ಮನೆ ಸೊಸೆ, ಅಂದರೆ ಪ್ರಶಾಂತನ ಹೆಂಡತಿ. ಅವಳಿಂದಲೇ ಹಚ್ಚೋಣ ಅವರ ಮನೆಯ ಕಿಚ್ಚು.
ಅದಕ್ಕಿಂತ ಮುಂಚೆ ನನ್ನದೊಂದು ಕೆಲಸವಾಗಬೇಕು.
ಅದು ಏನಂತ ಹೇಳು ಚಕ್ರ.
ನನಗೆ ದಕ್ಕಬೇಕಾದ ಹಕ್ಕಿ ಪವಿತ್ರ ಪ್ರತಾಪನ ಸೊತ್ತಾಗಬಾರದು. ಅವಳು ಅವನನ್ನು ತಿರಸ್ಕರಿಸಬೇಕು. ಅದು ಮದುವೆಗಿಂತ ಮುಂಚೆ ಮಾಡಬೇಕಾದ ಕೆಲಸ. ನಾವು
ಅದು ಹೇಗೆ ಸಾಧ್ಯ ಚಕ್ರ? ಪ್ರತಾಪ್ ಈಗಾಗಲೇ ಪವಿತ್ರಳನ್ನು ಮೆಚ್ಚಿ ಮದುವೆಯಾಗಲು ಹೊರಟಿದ್ದಾನೆ. ಅವನು ಹೇಗೆ ಅವಳನ್ನು ತಿರಸ್ಕರಿಸುತ್ತಾನೆ?
ಅವಳ ಕಣ್ಣಿಗೆ ಐಸಿಡ್ ಚೆಲ್ಲಿ ಕಣ್ಣನ್ನೇ ಕಳೆದರೆ?
Very good idea Chakra, very good idea. ಆದರೆ ಆಸಿಡ್ ಬೇಡ, ಆಸಿಡ್ನಿಂದ ಅವಳ ಸೌಂದರ್ಯ ಸುಟ್ಟು ಬಿಡುತ್ತದೆ.
ಮತ್ತೇನು ಮಾಡುವುದು ಧನರಾಜ್?
ಚಕ್ರ, ನನ್ನ ಹತ್ತಿರ ಒಂದು ಔಷಧಿ ಇದೆ. ಇದು ಅಮೇರಿಕದ ತಂದ ಅಮೋನಿಯಾ ಪೌಡರ್. ಇದು ತುಂಬಾ ಸ್ಟ್ರಾಂಗ್ ಇದೆ. ಕೆಲವೇ ಸೆಕೆಂಡ್ಗಳಲ್ಲಿ ಕಣ್ಣು ಕಳೆದು ಬಿಡುತ್ತದೆ. ತೆಗೆದುಕೋ, ಮೋಸದಿಂದ ಅವಳ ಕಣ್ಣಿಗೆ ಎಸೆದು ಬಿಡು. ಆಗ ಅವಳ ಕಣ್ಣು ಹೋಗುವುದು, ಸೌಂದರ್ಯ ಮಾತ್ರ ಸುಡುವುದಿಲ್ಲ.
Thank you friend, thank you. ಈ ನಿನ್ನ ಉಪಕಾರ ತುಂಬ ಆಗಿದೆ.
ಉಪಕಾರದ ಮಾತು ಯಾಕೆ ಚಕ್ರ? ಬಾ, ಇದೇ ಖುಷಿಯಲ್ಲಿ ಗರಂ ಡ್ರಿಂಕ್ಸ್ ಹಾಕೋಣ.
ಹಾಗಾದರೆ ನಡೆ ಹೋಗೋಣ.
ನಡಿ.